ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಈಗ ರೇಷನ್ ಕಾರ್ಡ್ನಲ್ಲಿ ಕೆಲವು ಸಲ ಡೌನ್ಲೋಡ್ ಮಾಡಬೇಕಾದ್ರೆ ಈಗ ಹೊಸ ಕಸ್ಟಮರ್ಸ್ ಅಂದರೆ ಏನು ತಿದ್ದುಪಡಿ ಕರೆಕ್ಷನ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಒ ಟಿ ಪಿ ಸೆಂಡ್ ಆಗ್ತಾಯಿಲ್ಲ. ಅವ್ರಿಗೆ ಒ ಟಿ ಪಿ ಸೆಂಡ್ ಆಗ್ತಾಯಿದ್ರೆ ಯಾವ ರೀತಿ ರೇಷನ್ ಕಾರ್ಡ್ನ ಡೌನ್ಲೋಡ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ಕೆಲವರು ಏನು ಮಾಡ್ತಾರೆ ಅಂದರೆ, ಕೆಲವರು ಡೈರೆಕ್ಟಾಗಿ ಅಂದರೆ ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಕೊಡಿ, ವಿತೌಟ್ ಒ ಟಿ ಪಿಯಲ್ಲಿ ನಾನು ಡೌನ್ಲೋಡ್ ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿ ನಿಮಗೆ ಡೌನ್ಲೋಡ್ ಮಾಡಿ ಪಿ ಡಿ ಎಫ್ನಲ್ಲಿ ಕಳಿಸ್ತಾರೆ. ಅದು ಕೂಡ ಯಾವ ರೀತಿ ಅಂತ ನಾನು ಈಗ ತಿಳಿಸ್ಕೊಡ್ತೀನಿ. ಈಗ ನೋಡಿ ವೀಕ್ಷಕರೇ, ಈಗ ನಾವು ಮೊದಲು ಗೌರ್ಮೆಂಟ್ ವೆಬ್ಸೈಟ್ ಅಂದರೆ ಅದು ಥರ್ಡ್ ಪಾರ್ಟಿ ಅಂದರೆ ಡೈರೆಕ್ಟಾಗಿ ಪಿ ಡಿ ಎಫ್ನಲ್ಲಿ ನಿಮಗೆ ಕಳಿಸ್ತಾರೆ ನೋಡಿ, ಅದು ಥರ್ಡ್ ಪಾರ್ಟಿ ವೆಬ್ಸೈಟ್ ಆಗಿರುತ್ತೆ. ಈಗ ನಾವು ಗೌರ್ಮೆಂಟ್ ವೆಬ್ಸೈಟ್ ಕಡೆಯಿಂದ ವಿತೌಟ್ ಒ ಟಿ ಪಿ ಅಂದರೆ ಒ ಟಿ ಪಿ ಕಸ್ಟಮರ್ಗೆ ಕಳಿಸ್ದಂಗೆ ಯಾವ ರೀತಿ ಡೌನ್ಲೋಡ್ ಮಾಡಬೇಕು, ಯಾವ ರೀತಿ ಡೌನ್ಲೋಡ್ ಮಾಡಿ ಅವ್ರಿಗೆ ಪ್ರಿಂಟ್ ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಏನಾದರೂ ನಮ್ಮ ಇದೇ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೀವು ನೋಡ್ತಾ ಇದ್ದರೆ, ಹಾಗೆ ನಮ್ಮ Prajeeth Mysore technical support YouTube ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾರಂಥ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಈಗ ಮೊದಲು ನೋಡಿ ಇಲ್ಲಿ ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಕ್ರೋಮ್ನ ಓಪನ್ ಮಾಡಿ ಇಲ್ಲಿ ಆಹಾರ ಅಂತ ಟೈಪ್ ಮಾಡ್ಕೊಳ್ಳಿ. ಆಹಾರ ಅಂತ ಟೈಪ್ ಮಾಡಿದ್ಮೇಲೆ ನಿಮಗೆ ಫಸ್ಟ್ ಮೇಲ್ಗಡೆ ವೆಬ್ಸೈಟ್ ಕಾಣಿಸ್ತಾ ಇದೆ ನೋಡಿ, ಆಹಾರ ಅಂತ. ಆಹಾರ ವೆಬ್ಸೈಟ್ ಇಲ್ಲಿ ಕಾಣಿಸ್ತಾ ನೋಡಿ, ವೆಬ್ಸೈಟ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ವೆಬ್ಸೈಟ್ ಏನಾಗಿದೆ ಅಂದರೆ ಚೇಂಜ್ ಮಾಡಿದ್ದಾರೆ ವೀಕ್ಷಕರೇ. ಇಲ್ಲಿ ವೆಬ್ಸೈಟು ಅಲ್ಲಿ ವೆಬ್ಸೈಟ್ ಚೇಂಜ್ ಮಾಡಿದ್ದಾರೆ, ಸ್ವಲ್ಪ ವೆಯ್ಟ್ ಮಾಡಿ ಅದೇ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನೋಡಿ Aahara dot Karnataka dot government dot in ಅಂತ ಕಾಣಿಸ್ತಾ ನೋಡಿ. ಈ ವೆಬ್ಸೈಟ್ ನಿಮಗೆ ರೀಡೈರೆಕ್ಟಾಗಿ ಓಪನ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಇಲ್ಲಿ ಸಿ ಇ ಸೇವೆಗಳು ಅಂತಿದೆ ನೋಡಿ, ಇಲ್ಲಿ ಇದರಲ್ಲಿ ನಾವು ಮೊದಲು ಡೌನ್ಲೋಡ್ ಮಾಡ್ತಿದ್ದೀವಿ. ಈಗ ಅಪ್ಡೇಟ್ ಮಾಡಿದ್ದಾರೆ ವೀಕ್ಷಕರೇ, ಕೆಲವು ಅಫಿಷಿಯಲ್ ವೆಬ್ಸೈಟ್ಸ್ ಈಗ ಸಾಫ್ಟ್ವೇರ್ನಲ್ಲಿ ಕೆಲವು ಚೇಂಜಸ್ ಮಾಡಿದ್ದಾರೆ. ಈಗ ನೋಡಿ, ನೀವು ಡೌನ್ಲೋಡ್ ಮಾಡಬೇಕು ಅಂತಂದರೆ ಇಲ್ಲಿ ಮೈಸೂರು ಅಂತಿದೆ ನೋಡಿ, ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ. ಈಗ ನಮ್ಮ ಮೈಸೂರು, ಕಲಬುರ್ಗಿ ಮತ್ತು ಬ್ಯಾಂಗ್ಳೂರು ಈ ಮೂರು ಸರ್ವರ್ ಏನಿದೆ, ಮೂರು ನೋಡಿ ವೀಕ್ಷಕರೇ, ಇಲ್ಲಿ ಮೂರು ಸರ್ವರ್ ಇದೆ ನೋಡಿ. ಮೂರು ಸರ್ವರ್ ಕೂಡ ಸಬ್ ಸಪ್ರೇಟಾಗಿ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ನಾನು ಮೈಸೂರ್ದು ಓಪನ್ ಮಾಡ್ತಾರೆ ಅಂದ್ರೆ ಮೈಸೂರು ರೀಸನ್ ಅಂತಿದೆ ನೋಡಿ, ಅದನ್ನು ಅದ್ರ ಮೇಲೆ ಸ್ಕ್ರಾಲ್ ಮಾಡಿದ್ರೆ ಅದು ರೇಷನ್ ಕಾರ್ಡ್ ಸ್ಟೇಟಸ್ ಅಂತ ಕಾಣಿಸ್ತಿದೆ ನೋಡಿ. ರೇಷನ್ ಕಾರ್ಡ್ ಸ್ಟೇಟಸ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ರೇಷನ್ ಕಾರ್ಡ್ ಸ್ಟೇಟಸ್ನ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಕಾಣಿಸ್ತಿದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡಿದ್ಮೇಲೆ ವಿತ್ ಒ ಟಿ ಪಿ ಅಂತಿದೆ ನೋಡಿ, ವಿತ್ ಒ ಟಿ ಪಿನ ಕ್ಲಿಕ್ ಮಾಡಿ. ಅಂದರೆ ವಿತ್ ಒ ಟಿ ಪಿ ಅಂದರೆ ಕಸ್ಟಮರ್ಗೆ ನಾವು ಒ ಟಿ ಪಿ ಸೆಂಡ್ ಮಾಡ್ತಾ ಇಲ್ಲ. ಇದು ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಈಗ ನೀವು ಒ ಟಿ ಪಿ ಅಂದರೆ ಇದು ವಿತೌಟ್ ಒ ಟಿ ಪಿ ಇಲ್ಲದೆ ಯಾವುದೇ ಕಾರಣಕ್ಕೂ ರೇಷನ್ ಕಾರ್ಡು ಡೌನ್ಲೋಡ್ ಆಗಲ್ಲ ವೀಕ್ಷಕರೇ. ವಿತೌಟ್ ಒ ಟಿ ಪಿ ಅಂದರೆ ಒ ಟಿ ಪಿ ಸೆಂಡ್ ಆಗುತ್ತೆ, ಆದರೆ ಕಸ್ಟಮರ್ಗೆ ಸೆಂಡ್ ಆಗಲ್ಲ. ಅಂದರೆ ಯಾರು ಅಪ್ಲಿಕೆಂಟ್ ಇರ್ತಾರೆ, ಯಾರಿಗೆ ನೀವು ಡೌನ್ಲೋಡ್ ಮಾಡ್ತಾ ಇದ್ದೀರಾ ಅವ್ರಿಗೆ ಸೆಂಡ್ ಆಗಲ್ಲ. ಅದು ರೀಡೈರೆಕ್ಟಾಗಿ ಕನ್ಫ್ಯೂಸ್ ಮಾಡಿ, ಅಂದರೆ ಸಾಫ್ಟ್ವೇರ್ಗೆ ಕನ್ಫ್ಯೂಸ್ ಮಾಡಿ ನಾವು ಡೌನ್ಲೋಡ್ ಮಾಡ್ತಾ ಇದ್ದೀವಿ. ಸಾಫ್ಟ್ವೇರ್ ಕನ್ಫ್ಯೂಸ್ ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತಂದರೆ, ಮೊದಲು ಈಗ ನಿಮ್ಮದು ಆದಂಥ ರೇಷನ್ ಕಾರ್ಡ್, ಅಂದರೆ ನಿಮ್ಮ ಹತ್ರ ನಿಮ್ಮಲ್ಲಿರೋಂಥ ರೇಷನ್ ಕಾರ್ಡನ್ನ ನೀವು ತೊಗೋಬೇಕಾಗತ್ತೆ. ಅಂದರೆ ನೀವು ಯಾವ ಆಪ್ರೇಟರ್ ಇರ್ತೀರ ನಿಮ್ಮ ರೇಷನ್ ಕಾರ್ಡನ್ನ ಹಾಕೊಳ್ಳಿ.
ನೋಡಿ, ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಹಾಕ್ತಾ ಇದ್ದೀನಿ, ಇಲ್ಲಿ ಶೋ ಆಗ್ತಾ ಇದೆ. ಇಲ್ಲಿ ಯಾರ ಹೆಸರಿಗೆ ನಾನು ಡೌನ್ಲೋಡ್ ಅಂದರೆ ಯಾರಿಗೂ ಒ ಟಿ ಪಿ ಸೆಂಡ್ ಮಾಡಬೇಕು ಅವ್ರದ್ದು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಗೋ ಅಂತ ಇದೆಯಲ್ಲ, ಗೋ ಅಂತ ಕ್ಲಿಕ್ ಮಾಡಿ. ಗೋ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಏನು ಮಾಡಬೇಕಾಗತ್ತೆ ನೋಡಿ ವೀಕ್ಷಕರೇ, ಇಲ್ಲಿ ಮೇಲ್ಗಡೆ ರೇಷನ್ ಕಾರ್ಡ್ ನಂಬರ್ನ ಯಾರು ಒ ಟಿ ಪಿ ಸೆಂಡ್ ಮಾಡ್ತೀರೋ ಅವ್ರದ್ದು ಹಾಕಿದ್ರಿ. ಸೊ ಇವಾಗ ಏನು ಮಾಡಬೇಕಾಗತ್ತೆ ಅಂದರೆ ಅಲ್ಲಿ ಯಾರು ರೇಷನ್ ಕಾರ್ಡ್ ಡೌನ್ಲೋಡ್ ಮಾಡಬೇಕೋ ಅವರ ರೇಷನ್ ಕಾರ್ಡ್ ನಂಬರ್ ಹಾಕೋಬೇಕಾಗತ್ತೆ. ಅಂದರೆ ಡೌನ್ಲೋಡ್ ಇಲ್ಲಿ ನಾವು ಒ ಟಿ ಪಿ ಸೆಂಡ್ ಆಗೋ ರೇಷನ್ ಕಾರ್ಡ್ನ ಮೊದಲು ಹಾಕೊಂಡಿದ್ವಿ, ಮತ್ತು ಡೌನ್ಲೋಡ್ ಅಂದರೆ ಈ ರೇಷನ್ ಕಾರ್ಡ್ಗೆ ಒ ಟಿ ಪಿ ಹೋಗಲ್ಲ, ಈ ration card O T P ಹೋಗಲ್ಲ, ಅವ್ರ ಹತ್ರ ಒ ಟಿ ಪಿ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಅವ್ರ ಹತ್ರ ಮೊಬೈಲ್ ನಂಬರ್ ಇಲ್ಲ, ಈ ಥರ ಡೈರೆಕ್ಟಾಗಿ ನನಗೆ ಬೇಕು ಅಂತ ಕೇಳಿದಾಗ ನೀವು ಈ ರೀತಿ ನಿಮ್ಮ ಹತ್ರ ಇರೋಂಥ ರೇಷನ್ ಕಾರ್ಡ್ ಅಂದರೆ ನಿಮ್ಮದು ಆಪ್ರೇಟ್ರ್ ಯಾರು ನೀವು ಸಿ ಎಸ್ ಸಿ ಸೆಂಟ್ರ್ಗಳಾಗಿರ್ಬೋದು ಯಾರು ಇಟ್ಕೊಂಡಿರ್ತೀರೋ ಅವರ ರೇಷನ್ ಕಾರ್ಡ್ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ನಿಮಗೆ ಒ ಟಿ ಪಿ ಸೆಂಡ್ ಮಾಡಿಕೊಂಡು ಅವರ ರೇಷನ್ ಕಾರ್ಡ್ ನಂಬರ್ ಮೇಲ್ಗಡೆ ಹಾಕಿದ್ದಾರೆ ನೋಡಿ, ಈ ರೇಷನ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೋದು. ಹೇಗೆ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ಇಂಗ್ಲೀಷ್ ಅಂತ, ನೆಕ್ಸ್ಟು ಇಲ್ಲಿ ಇಂಗ್ಲೀಷ್ ಅಂತ ಟಿಕ್ ಮಾಡ್ಕೊಳ್ಳಿ. ಇಂಗ್ಲೀಷ್ ಅಂತ ಟಿಕ್ ಮಾಡ್ಕೊಂಡ್ಮೇಲೆ ಒಂದು ಕ್ಯಾಪ್ಚಾ ಕಾಣಿಸುತ್ತೆ ನೋಡಿ, ಈ ಕ್ಯಾಪ್ಚಾ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಕ್ಯಾಪ್ಚಾ ಎಂಟ್ರಿ ಮಾಡ್ಕೊಂಡು ಇಲ್ಲಿ ಗೋ ಅಂತ ಕ್ಲಿಕ್ ಮಾಡಿ. ಗೋ ಅಂತ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಇಲ್ಲಿ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಎಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಒ ಟಿ ಪಿ ಅಂತ ಕ್ಲಿಕ್ ಮಾಡಿ. ಈ ಒ ಟಿ ಪಿ ಯಾರಿಗೆ ಬರುತ್ತೆ ಅಂತಂದರೆ ಇಲ್ಲಿ ಯಾರು ಮೊದಲು ರೇಷನ್ ಕಾರ್ಡ್ ನಂಬರ್ ಹಾಕಿ ಇಲ್ಲಿ ಸೆಲೆಕ್ಟ್ ಮಾಡಿರ್ತೀರ ನೋಡಿ, ಈ ಸೆಲೆಕ್ಟ್ ಮಾಡಿರೋರಿಗೆ ಒ ಟಿ ಪಿ ಸೆಂಡ್ ಆಗುತ್ತೆ. ನೋಡಿ, ಇಲ್ಲಿ ಒ ಟಿ ಪಿನ ಎಂಟ್ರಿ ಮಾ ಎಂಟರ್ ಮಾಡ್ತಾಯಿದ್ದೀನಿ. ಎಂಟರ್ ಮಾಡಿ ಇಲ್ಲಿ ಗೋ ಅಂತ ಕ್ಲಿಕ್ ಮಾಡ್ತೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಏನು ರಾಜೇಂದ್ರ ಅಂತ ತೋರಿಸಿದ್ದು, ಆದರೆ ಮೇಲ್ಗಡೆ ನಾನು ಹಾಕಿದ್ದು ಈ ರೇಷನ್ ನಂಬರ್. ಈ ರೇಷನ್ ನಂಬರ್ ಹಾಕಿದ್ದಕ್ಕೆ ಎರಡು ಅಂದರೆ ಮೆಂಬರ್, ಇಬ್ಬರು ಮೆಂಬರ್ಸ್ ಇದ್ದಾರೆ. ಇದು ನಾನು ಒ ಟಿ ಪಿ ಸೆಂಡ್ ಮಾಡಿದ್ದು ಮೆಂಬರ್ ಅಲ್ಲ, ನಾವು ಮೇಲ್ಗಡೆ ಹಾಕಿದ್ದಂಥ ನಂಬರು. ಈ ನಂಬರ್ ಅಂದರೆ ನಮ್ಮ ಒ ಟಿ ಪಿ ತೊಗೊಂಡು ಬೇರೆ ಯಾವ ನಂಬರ್ ಡೌನ್ಲೋಡ್ ಮಾಡಬೇಕೋ ಆ ನಂಬರ್ ಕೊಟ್ಟು ಡೌನ್ಲೋಡ್ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ವ್ಯೂ ರೇಷನ್ ಕಾರ್ಡ್ ಡೀಟೇಲ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಅವ್ರದ್ದು ಡೀಟೇಲ್ ಕಂಪ್ಲೀಟು ಅಂದರೆ ರೇಷನ್ ಕಾರ್ಡು ಓಪನ್ ಆಗಿದೆ. ಇನ್ನೊಂದು ಇಲ್ಲಿ ಸ್ಪೆಸಿಮನ್ ಕಾಪಿ ಅಂತ ಕಾಣಿಸ್ತದೆ ನೋಡಿ. ಇದನ್ನು ಯಾವ ರೀತಿ ತೆಗಿಬೇಕು ಅಂತಂದರೆ ಇಲ್ಲಿ ನಿಮ್ಮ ಕೀಬೋರ್ಡ್ನಲ್ಲಿ ಎಫ್ ಟ್ವೆಲ್ ಅಂತ ಇದೆ ನೋಡಿ ಆಗುತ್ತೆ. ಈ ಥರ ಓಪನ್ ಆದಮೇಲೆ ಕಂಟ್ರೋಲ್ ಎಫ್ ಅಂತ ಅಂದರೆ ಕಂಟ್ರೋಲ್ ಫೈಂಡ್, ಕಂಟ್ರೋಲ್ ಎಫ್ ಅಂತ ಕ್ಲಿಕ್ ಮಾಡಿ. ಕಂಟ್ರೋಲ್ ಎಫ್ ಅಂತ ಸಾರಿ ಇಲ್ಲೆಲ್ಲರೂ ಒಂದು ಕಡೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಕಂಟ್ರೋಲ್ ಎಫ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಫೈಂಡ್ ಅಂತ ಬಂದಿದೆ ನೋಡಿ, ಫೈಂಡ್ನಲ್ಲಿ ಸ್ಪೆಸಿಮನ್ ಅಂತ ಟೈಪ್ ಮಾಡಿ. ಇಲ್ಲಿ ಸ್ಪೆಸಿಮನ್ ಕೆಳಗಡೆ ಒಂದು ತೋ ಶೋ ಆಗ್ತದೆ, ಯೆಲ್ಲೋ ಕಲರ್ ಶೋ ಆಗ್ತಾದೆ ನೋಡಿ, ಇಮೇಜ್ ಸ್ಪೆಸಿಮನ್ ಅಂತ. ಇದನ್ನು ಡಬಲ್ ಕ್ಲಿಕ್ ಮಾಡಿ. ಡಬಲ್ ಕ್ಲಿಕ್ ಮಾಡಿ ಇಷ್ಟು ಸೆಲೆಕ್ಟ್ ಮಾರ್ಕ್ ಆಗುತ್ತೆ. ಮಾರ್ಕ್ ಆದಮೇಲೆ ಅದನ್ನು ಬ್ಯಾಕ್ ಸ್ಪೇಸ್ ಕೊಡಿ. ಬ್ಯಾಕ್ ಸ್ಪೇಸ್ ಕೊಟ್ಟು ಇಲ್ಲಿ ನೋಡಿ ಕಂಪ್ಲೀಟ್ ಸ್ಪೆಸಿಮನ್ ಅಂತ ಹೋಗಿದೆ ವೀಕ್ಷಕರೇ. ಇವಾಗ ಇದನ್ನು ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ಕ್ಲೋಸ್ ಮಾಡಿಕೊಂಡು ಇದನ್ನು ಸೇವ್ ಯಾವ ರೀತಿ ಮಾಡಬೇಕು ಅಂದರೆ ಕಂಟ್ರೋಲ್ ಪಿ ಅಂತ ಕ್ಲಿಕ್ ಮಾಡಿ. ಇಲ್ಲಿ save as P D F ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.
Save as P D F ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ವೀಕ್ಷಕರೇ, ಒಂದು ಲೈನ್ಸ್ ಬಂದಿದೆ ನೋಡಿ. ಈ ಲೈನ್ಸ್ ಅಂದರೆ ಮಾರ್ಜಿನ್ ಬಾರ್ಡ್ರ್ ಅದೇ ಸೆಲೆಕ್ಟ್ ಆಗಿದೆ. ಬಟ್ ಈ ಬಾರ್ಡ್ರ್ ಹೋಗಬೇಕು ಅಂತಂದರೆ ಇಲ್ಲಿ ಲೇಔಟ್ ಇದೆ ನೋಡಿ ವೀಕ್ಷಕರೇ. ಲೇಔಟಲ್ಲಿ ಪೋರ್ಚರೇಟ್ ಇರೋದನ್ನ ಲ್ಯಾಂಡ್ಸ್ಕೇಪ್ ಮಾಡ್ಕೊಳ್ಳಿ. ಈಗ ಬಾರ್ಡರ್ ನೋಡಿ ಇಲ್ಲಿ ಇಲ್ಲಿ ಇದ್ರ ಮೇಲೆ ಇದ್ದಿದ್ದು ಸೈಡಿಗೆ ಬಂದಿದೆ. ಈಗ ಪೇಪರ್ ಸೈಜು ಎ ಫೋರ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊದಲಿಗೆ ಇಲ್ಲಿ ಸೇವ್ ಆಸ್ ಕೊಟ್ಕೊಳ್ತಾ ಇದ್ದೀನಿ. ಹಾಗೆ ಲ್ಯಾಂಡ್ಸ್ಕೇಪ್ ಮಾಡಿದ್ರೆ ಬಾರ್ಡರ್ ಸೈಡ್ಗೆ ಹೋಗಿದೆ. ಮತ್ತು ಎ ಫೋರ್ನಲ್ಲಿ ಸೇವ್ ಮಾಡ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇಲ್ಲಿ background P D F download ಆಗಿದೆ. ಡೌನ್ಲೋಡ್ ಆಗಿರೋ ಪ್ರಿಂಟ್ ಹಾಕಿ ಡೈರೆಕ್ಟಾಗಿ ಪ್ರಿಂಟ್ ತೊಗೋಬೋದು. ಇಲ್ಲ ನಮಗೆ ಡೈರೆಕ್ಟಾಗಿ ಅಂದರೆ ಥರ್ಡ್ ಪಾರ್ಟಿ ಸಾಫ್ಟ್ವೇರ್ ಅಂದರೆ ಬ್ಯಾಕ್ಗ್ರೌಂಡ್ನ ರೆಡಿ ಬ್ಯಾಕ್ಗ್ರೌಂಡ್ ಬೇಕಪ್ಪ ಅಂತಂದರೆ ಅದಕ್ಕೆ ನೀವು ಕೆಲವು ಅಮೌಂಟ್ನ ಪೇ ಮಾಡಬೇಕಾಗತ್ತೆ. ಇದೆಲ್ಲ ಈಗ ಮಾಡಿದ್ದು ಗೌರ್ಮೆಂಟ್ ವೆಬ್ಸೈಟಿಂದ ಡೈರೆಕ್ಟಾಗಿ ಡೌನ್ಲೋಡ್ ಮಾಡಿ ನೀವು ಎಡಿಟ್ ಮಾಡಿ ಬ್ಯಾಕ್ಗ್ರೌಂಡ್ ಹಾಕಿ ಕೊಡೋದು ನಿಮಗೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ, ಯಾವುದೇ ರೀತಿ ಚಾರ್ಜಸ್ ಇರೋಲ್ಲ. ಇಲ್ಲ ನಾವು ಯಾರೋ ಥರ್ಡ್ ಪಾರ್ಟಿ ಇನ್ನೊಂದು ವ್ಯಕ್ತಿಗೆ ನಾವು ಅಮೌಂಟ್ ಪೇ ಮಾಡಿ ಅವ್ರ ಕಡೆಯಿಂದ ರೆಡಿ ಮಾಡಿ ಕೊಡಬೇಕಪ್ಪ ಅಂತಂದರೆ ಕೆಲವು ವೆಬ್ಸೈಟ್ಗಳಿದೆ. ಕೆಲವು ವೆಬ್ಸೈಟಿಂದ ಯಾವ ರೀತಿ ಡೌನ್ಲೋಡ್ ಮಾಡ್ಬೋದು ಅಂತ ತಿಳಿ ತೋರಿಸ್ತೀನಿ. ಅದು ಕೂಡ ವಿತೌಟ್ ಒ ಟಿ ಪಿಯಿಂದನೇ ಮಾಡ್ಬೋದು. ಇಲ್ಲಪ್ಪ ನಾವು ಬೇರೆ ಬ್ಯಾಕ್ಗ್ರೌಂಡ್ ಅಂದರೆ ನಾವು ಡೈರೆಕ್ಟಾಗಿ ಡೌನ್ಲೋಡ್ ಮಾಡಬೇಕು, ಬ್ಯಾಕ್ಗ್ರೌಂಡ್ನ ರೆಡಿ ಇರಬೇಕು, ರೆಡಿ ಬೇಕು, ನಾವು ಎಲ್ಲ ಬ್ಯಾಕ್ಗ್ರೌಂಡೆಲ್ಲ ಹಾಕೋದಕ್ಕಾಗಲ್ಲ ಅಂತಂದರೆ ಅದಕ್ಕೆ ಕೆಲವು ಥರ್ಡ್ ಪಾರ್ಟಿ ವೆಬ್ಸೈಟ್ಗಳಿರುತ್ತೆ. ಥರ್ಡ್ ಪಾರ್ಟಿ ವೆಬ್ಸೈಟ್ ಅಂತಂದರೆ ಅವರು ಇದೇ ಥರನೇ ವಿತೌಟ್ ಒ ಟಿ ಪಿಯಿಂದನೇ ಡೌನ್ಲೋಡ್ ಮಾಡಿ ಡೌನ್ಲೋಡ್ ಮಾಡಿ ನಿಮಗೆ ಬ್ಯಾಕ್ಗ್ರೌಂಡ್ ಕೂಡ ರೆಡಿ ಮಾಡಿ ವಿತಿನ್ ಸೆಕೆಂಡಲ್ಲಿ ನಿಮಗೆ ಪಿ ಡಿ ಎಫಲ್ಲಿ ಕೊಡ್ತಾರೆ. ಅದಕ್ಕೆ ನೀವು ಪೇಮೆಂಟ್ ಮಾಡಬೇಕಾಗುತ್ತೆ. ಅದಕ್ಕೆ ಚಾರ್ಜಸ್ ಎಷ್ಟಿರುತ್ತೆ, ಅದು ಯಾವ ರೀತಿ ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ರೂರಲ್ ಸರ್ವಿಸಸ್ ರೂರಲ್ ಸರ್ವಿಸ್ ಅಂತ ಟೈಪ್ ಮಾಡಿ ರೂರಲ್ ಸರ್ವಿಸ್ ಅಂತ ಟೈಪ್ ಮಾಡಿದ್ಮೇಲೆ ಮೊದಲಿಗೆ ಕಾಣಿಸ್ತಾ ಇರ್ಬೋದು ನೋಡಿ, ರೂರಲ್ ಸೇವಾ ಸರ್ವಿಸ್ ಅಂತ, ರೂರಲ್ ಸರ್ವಿಸಸ್ ಡಾಟ್ ಕಾಮ್ ಅಂತ ಕಾಣಿಸ್ತಾ ನೋಡಿ. ಇದನ್ನು ಕ್ಲಿಕ್ ಮಾಡ್ಕೊ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡಿ ಕಾಣಿಸ್ತಾ ಇದೆ ನೋಡಿ, ಲಾಗಿನ್ ಅಂಡ್ ರಿಜಿಸ್ಟರ್ ಅಂತ ಕಾಣಿಸ್ತಾ ಇದೆ ನೋಡಿ ವೀಕ್ಷಕರೇ. ಇಲ್ಲಿ ನಿಮ್ಮ ಫುಲ್ ನೇಮ್ ಮತ್ತು email I D, mobile number, ಯಾವ ಸ್ಟೇಟ್ ಇದೆ ಸ್ಟೇಟು, ಮತ್ತು ಇಲ್ಲಿ ಕ್ಯಾಪ್ಚಾ ಮತ್ತು ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ. ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ. ಈ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಏನು ಮಾಡ್ತಾರೆ ಅಂದರೆ ನಿಮ್ಮ ಮೇಲ್ ಐ ಡಿಗೆ ಒಂದು ಮೇಲ್ I D ಮತ್ತು ಮೊಬೈಲ್ ನಂಬರ್ಗೆ ಒಂದು ರಿಜ ಯೂಸರ್ I D ಮತ್ತು ಪಾಸ್ವರ್ಡ್ನ ಸೆಂಡ್ ಮಾಡ್ತಾರೆ. ಆ ಯೂಸರ್ I D ಪಾಸ್ವರ್ಡ್ನ ನೀವು ಏನು ಮಾಡ್ಕೋಬೇಕಾಗತ್ತೆ, ಯೂಸರ್ I D ಪಾಸ್ವರ್ಡ್ನ ಅಪ್ಲೈ ಮಾಡಿ ನೀವು ಲಾಗಿನ್ ಮಾಡ್ಕೋಬೇಕಾಗತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಲಾಗಿನ್ ಅಂತ ಕ್ಲಿಕ್ ಮಾಡಿ ಏಜೆಂಟ್ ಲಾಗಿನ್ ಅಂತ ನೋಡಿ ನನಗೆ ಯೂಸರ್ I D ಪಾಸ್ವರ್ಡ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಯೂಸರ್ I D ಮತ್ತು ಪಾಸ್ವರ್ಡ್ನ ಮತ್ತು ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ಒಂದು ವೆಬ್ಸೈಟ್ ಓಪನ್ ಆಗಿದೆ. ಇದು ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲೋಸ್ ಮಾಡಿಕೊಂಡು ಇಲ್ಲಿ ನೋಡಿ ವೀಕ್ಷಕರೇ, ಮೊದಲು ವಾಲೆಟ್ನಲ್ಲಿ ಅಂದರೆ ಇದರಲ್ಲಿ ಅಮೌಂಟ್ ಪೇ ಮಾಡ್ಕೋಬೇಕಾಗತ್ತೆ. ಅಂದರೆ ಒಂದು ರೇಷನ್ ಕಾರ್ಡ್ಗೆ ಹದಿನೈದು ರೂಪಾಯಿ ಚಾರ್ಜ್, ಫಿಫ್ಟೀನ್ ರುಪೀಸ್ ಚಾರ್ಜ್ ಮಾಡ್ತಾರೆ. ವಾಲೆಟ್ ರೀಚಾರ್ಜ್ ಅಂತ ಕಾಣಿಸ್ತಾ ಇದೆ ನೋಡಿ. ವಾಲೆಟ್ ರೀಚಾರ್ಜ್ಗೆ ಇಲ್ಲಿ ಸ್ಕ್ಯಾನ್ ಮಾಡಿ ಮಿನಿಮಮ್ ಫಿಫ್ಟಿ ರುಪೀಸ್ ಅಂತ ಇರುತ್ತೆ ವೀಕ್ಷಕರೇ. ನೀವು ಒಂದು ಫಿಫ್ಟಿ ರುಪೀಸ್ ರೀಚಾರ್ಜ್ ಮಾಡ್ಕೊಳ್ಳಿ, ಯಾಕೆಂದರೆ ಜಾಸ್ತಿ ರೀಚಾರ್ಜ್ ಮಾಡೋಕೆ ಹೋಗ್ಬಿಡಿ. ಯಾಕೆಂದರೆ ಇದು ಎಲ್ಲ ಥರ್ಡ್ ಪಾರ್ಟಿ ಸಾಫ್ಟ್ವೇರ್ಸ್ ಆಗಿರುತ್ತೆ, ಥರ್ಡ್ ಪಾರ್ಟಿ ವೆಬ್ಸೈಟು. ಈ ಥರ್ಡ್ ಪಾರ್ಟಿ ವೆಬ್ಸೈಟ್ ಯಾವ ಟೈಮಲ್ಲಿ ಬೇಕಾದ್ರೂ ಗೌರ್ಮೆಂಟ್ ಅವರು ಬ್ಯಾನ್ ಮಾಡ್ಬೋದು. ಸೊ ಅದರಿಂದ ಏನು ಮಾಡಬೇಕಾಗುತ್ತೆ, ನೀವು ಫಿಫ್ಟಿ ಫಿಫ್ಟಿ ರುಪೀಸ್ ಮಾತ್ರ ರೀ ರೀಚಾರ್ಜ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ನಿಮಗೆ ರೇಷನ್ ಕಾರ್ಡ್ ಬೇಕಾದ್ರೂ ಹದಿನೈದು ರೂಪಾಯಿ ಆಗಿರೋದ್ರಿಂದ ಒಂದು ಫಿಫ್ಟಿ ರುಪೀಸ್ ರೀಚಾರ್ಜ್ ಮಾಡ್ಕೊಳ್ಳಿ. ಈಗ ನಾನು ಕೂಡ ಇಲ್ಲಿ ರೀಚಾರ್ಜ್ ಒಂದು ಫಿಫ್ಟಿ ರುಪೀಸ್ ಮಾಡಿದ್ದೆ, ಈಗ ತರ್ಟಿ ಫೈವ್ ರುಪೀಸ್ ಇದೆ. ಒಂದು ಕಾರ್ಡ್ ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಇದು ಯಾವ ರೀತಿ ಅಂತ ಕೂಡ ನಿಮಗೆ ತೋರಿಸ್ತೀನಿ ನೋಡಿ.
ಇಲ್ಲಿ ರೀಚಾರ್ಜ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ರೇಷನ್ ಕಾರ್ಡ್ ಅಂತ ಕಾಣಿಸ್ತಾ ನೋಡಿ, ರೇಷನ್ ಕಾರ್ಡ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಹ್ಯಾಡ್ ಆರ್ ಸಿ ಅಂತಿದೆ ನೋಡಿ, ಹ್ಯಾಡ್ ಆರ್ ಸಿನ ಕ್ಲಿಕ್ ಮಾಡಿ. ಇಲ್ಲಿ ration card with O T P ಅಂತಿರುತ್ತೆ. ಹಾಗೆ ಇಲ್ಲಿ ನೋಡಿ without O T P R C print ಅಂತಿದೆ. ಇದು ನೀವು ಹೊಸ್ದಾಗಿ ಬಂದಿರೋಂಥ ಆಪ್ಷನು, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡಿಕೊಂಡು ನಿಮಗೆ ಆಪ್ಷನ್ ಅಂದರೆ ಯಾವ ಸ್ಟೇಟ್ ಯಾವ ಡಿಸ್ಟ್ರಿಕ್ಟ್ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮೈಸೂರಾಗಿದ್ದರಿಂದ ಮೈಸೂರು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಮೈಸೂರು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ರೇಷನ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಏಜೆಂಟ್ ರೇಷನ್ ಕಾರ್ಡ್ ಅಂದರೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ನಿಮ್ಮ ರೇಷನ್ ಕಾರ್ಡ್ ಎನ್ ನಂಬರ್ನ ಎಂಟ್ರಿ ಮಾಡಿದ್ಮೇಲೆ ನಿಮಗೊಂದು ಒ ಟಿ ಪಿ ಬರುತ್ತೆ ವೀಕ್ಷಕರೇ. ನಿಮಗೊಂದು ಒ ಟಿ ಪಿನ ಎಂಟ್ರಿ ಮಾಡ್ಕೊಳ್ಳಿ. ಆಮೇಲೆ ಕೆಳಗಡೆ ಇನ್ನೊಂದು ಅವ್ರ ರೇಷನ್ ಕಾರ್ಡ್ ಯಾರು ಡೌನ್ಲೋಡ್ ಮಾಡೋಕೆ ಅವ್ರ ರೇಷನ್ ಕಾರ್ಡ್ ಕೇಳ್ತಾರೆ. ಅಲ್ಲಿ ರೇಷನ್ ಕಾರ್ಡ್ ಮೇಲೆ ಇಲ್ಲಿ ಸಬ್ಮಿಟ್ ಕೇಳಿದ್ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮಗೆ ಅವ್ರದ್ದು ಪಿ ಡಿ ಎಫ್ ಸೆಂಡ್ ಮಾಡಿರ್ತಾರೆ. ಪಿ ಡಿ ಎಫ್ ಯಾವ ರೀತಿ ಇರುತ್ತೆ ಅಂತ ಈ ಸಾಫ್ಟ್ವೇರ್ ಅಂದರೆ ಈ ಸಿಸ್ಟಮಲ್ಲಿಲ್ಲ, ನಾನು ಇನ್ನೊಂದು ಸಿಸ್ಟಮಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ಯಾಕೆಂದರೆ ಸಾಫ್ಟ್ವೇರೆಲ್ಲ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕೆಲವು ಸಾಫ್ಟ್ವೇರ್ಸ್ ಅಂತ ಕೊಟ್ಟಿದ್ದಾರೆ ನೋಡಿ, ಇದು ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡಬೇಕು. ಹಾಗೆ ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅಂತ ಕೂಡ ಇಲ್ಲಿ ವೀಡಿಯೋ ವಿಡಿಯೋ ಹಾಕಿದ್ದಾರೆ. ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಮಾತ್ರ ಇಲ್ಲಿ ವರ್ಕ್ ಆಗೋದು.
ಡೌನ್ಲೋಡ್ ಮಾಡಿರೋ ಸಾಫ್ಟ್ವೇರ್ನ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಆ ಓಪನ್ ಮಾಡಿದರೆ ಈ ರೀತಿ ರೆಡಿಯಾಗಿರುತ್ತೆ. ಅಂದರೆ ಬ್ಯಾಕ್ಗ್ರೌಂಡೆಲ್ಲ ಆಲ್ರೆಡಿ ಅವರೇ ಆಟೋಮೆಟಿಕ್ಕಾಗಿ ರೆಡಿಯಾಗಿ ಬಂದಿರುತ್ತೆ. ಈ ರೀತಿ ನೀವು ಡೌನ್ಲೋಡ್ ಮಾಡಿ ಪ್ರಿಂಟ್ ಕೂಡ ಕೊಡ್ಬೋದು ವೀಕ್ಷಕರೇ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, thank you for watching.